Spardha Tana YouTube ಚಾನಲ್ಗೆ ಸ್ವಾಗತ ಗೆಳೆಯರೆ. ಈ ವಿಡಿಯೋದಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳಿಗೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋಣ.
ಇಪ್ಪತ್ತೊಂದನೇ ಪ್ರಶ್ನೆ, ಮಾರ್ಕೋನಹಳ್ಳಿ ಜಲಾಶಯ ಯಾವ ಜಿಲ್ಲೆಯಲ್ಲಿದೆ? ಚಿತ್ರದುರ್ಗ, ಶಿವಮೊಗ್ಗ, ರಾಮನಗರ, ತುಮಕೂರು. ಸರಿಯಾದ ಉತ್ತರ ತುಮಕೂರು. ಉತ್ತರ, ಬೆಂಗಳೂರು ವಿಭಾಗದ ಅತಿ ಎತ್ತರದ ಬೆಟ್ಟ? ಕವಲೇದುರ್ಗ, ಚಂದ್ರಗುತ್ತಿದುರ್ಗ, ಹಾಲುರಾಮೇಶ್ವರ, ಕೊಡಚಾದ್ರಿ. ಸರಿಯಾದ ಉತ್ತರ ಹಾಲುರಾಮೇಶ್ವರ. ಮುಂದಿನ ಪ್ರಶ್ನೆ, ಜಯಮಂಗಲಿ ಕೃಷ್ಣ ಮೃಗಧಾಮ ಇರುವ ಜಿಲ್ಲೆ ಯಾವುದು? ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ತುಮಕೂರು. ಸರಿಯಾದ ಉತ್ತರ ತುಮಕೂರು. ಮುಂದಿನ ಪ್ರಶ್ನೆ, ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಸ್ಥಾಪನೆಗೊಂಡಿತು? ಹಿರಿಯೂರು, ಭದ್ರಾವತಿ, ಬೆಂಗಳೂರು, ಶಿವಮೊಗ್ಗ. ಸರಿಯಾದ ಉತ್ತರ ಭದ್ರಾವತಿ. ನಂತರ, ಕನ್ನಡದ ಮೊದಲ ವಾಕ್ ಚಿತ್ರ ಸತಿ ಸುಲೋಚನಾ ಇದರ ನಾಯಕ ನಟರು ಯಾರು? ಡಾಕ್ಟರ್ ರಾಜ್ಕುಮಾರ್, ಅಶ್ವಥ್, ಸುಬ್ಬಯ್ಯ ನಾಯ್ಡು, ವೆಂಕಯ್ಯ ನಾಯ್ಡು. ಸರಿಯಾದ ಉತ್ತರ ಸುಬ್ಬಯ್ಯ ನಾಯ್ಡು. ರಾಮನಗರದಲ್ಲಿ ಜಾನಪದ ಲೋಕವನ್ನು ಸ್ಥಾಪಿಸಿದವರು ಯಾರು? ಎಚ್ ಎಲ್ ನಾಗೇಗೌಡ, ಗುಬ್ಬಿ ವೀರಣ್ಣ, ಶ್ರೀಮತಿ ಮಾಯಾರಾವ್, ಶಂಕರ್ ನಾಗ್. ಸರಿಯಾದ ಉತ್ತರ ಎಚ್ ಎಲ್ ನಾಗೇಗೌಡ. ಕರ್ನಾಟಕದ ಯಾವ ಭಾಗವನ್ನು ತುಳುನಾಡು ಎಂದು ಕರೆಯಲಾಗಿದೆ? ಕರಾವಳಿ, ಮಲೆನಾಡು ಪ್ರದೇಶ, ಮಧ್ಯ ಕರ್ನಾಟಕ ಭಾಗ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕರಾವಳಿ. ಕರ್ನಾಟಕದ ಕರಾವಳಿ ಭಾಗವನ್ನು ತುಳುನಾಡು ಅಂತಂದೇಳಿ ಕರೆಯುತ್ತಾರೆ. ನಂತರ, ದೇಶದಲ್ಲೇ ಫೆಲ್ಸೈಟ್ ಅದಿರು ನಿಕ್ಷೇಪವನ್ನು ಹೊಂದಿರುವ ಜಿಲ್ಲೆ ಯಾವುದು? ಬೆಂಗಳೂರು, ಬಳ್ಳಾರಿ, ಚಿಕ್ಕಮಗಳೂರು, ಮೈಸೂರು. ಸರಿಯಾದ ಉತ್ತರ ಮೈಸೂರು. ದೇಶದಲ್ಲೇ ಏಕೈಕ ನಿಕ್ ಅದಿರು ನಿಕ್ಷೇಪವನ್ನು ಹೊಂದಿರತಕ್ಕಂಥ ಏಕೈಕ ಜಿಲ್ಲೆ ಮೈಸೂರು.
ನಂತರ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? ಕುಡಿಯ, ಮಲೆಕುಡಿಯ, ಬಡಗ, ಸೋಲಿಗ. ಸರಿಯಾದ ಉತ್ತರ ಮಲೆಕುಡಿಯ. ಒಂದು ಬಹು ಆಯ್ಕೆ ಪ್ರಶ್ನೋತ್ತರದ ಸರಣಿ ಮುಂದುವರಿಯುತ್ತದೆ ವೀಕ್ಷಕರೇ. ವೀಕ್ಷಣೆಗಾಗಿ ಧನ್ಯವಾದಗಳು.